ನಮಗೂ ಒಬ್ರು ಹೈಯರ್ ಆಫೀಸರ್ ಇರ್ತದೆ, ಎಲ್ಲ ಕ್ಯಾಮ್ರಾಗಳಿರ್ತದೆ ಅಲ್ಲಿ. ಇದು V I P cell ಅನ್ನೋದು ಅದೇ ಪನಿಷ್ಮೆಂಟ್ ಸೆಲ್ ಇದು.
V I P cell
It is nothing but punishment. ಒಂದ್ಗಡೆ ಯಾರು ಆಕಾಶನೂ ಕಾಣಲ್ಲ ಅವ್ರಿಗೆ, ಒಂದ್ಗಡೆ ಅಷ್ಟೇ ಏನಿದೆ ಆ ವಿಸಲ್ ವಿಸನ್ ಇರ್ತಾರೆ ಒಂದು ಹತ್ತು ಹದಿನೈದು ಅಡಿ ದೂರದಲ್ಲಿ, ಅದು ಬಿಟ್ರೆ ಬೇರೆ ಆಕಾಶನೇ ಕಾಣ ನೋಡಂಗಿಲ್ಲ ಅವರು. ಮಾಧ್ಯಮದವ್ರಿಗೆ ಏನು V I P cell V I P cell ಅಂತಾರೆ. ಬ್ಯಾರಕ್ನಲ್ಲಿದ್ರೆ ಕೈದಿಗಳ ಜೊತೆ ಬೆಳಗ್ಗೆಯಿಂದ ಸಂಜೆ ಹರಟೆ ಹೊಡ್ಕೊಂಡು ಯಾರು ಬೇಕಿದ್ದ ಜೊತೆ ಅವ್ರು ಮಾತಾಡ್ಕೊಂಡು ಅವ್ರದ್ದು ಏನು ಸ್ಟೋರಿ ಕೇಳ್ಕೊಂಡು ಇರ್ಬೋದು. ಅದೇ ಸೆಕ್ಯೂರಿಟಿ ಸೆಲ್ ಇದೆಯಲ್ಲ, ಇದು it is an punishment.
ನಾಲ್ಕು
ಈಗ ದರ್ಶನ್ಗೆ ಏನು ಇಟ್ಟಿದಾರಲ್ಲ, it's not V I P cell. ಜನ ಏನಂತಾರೆ, ಆಡು ಭಾಷೆಯಲ್ಲಿ ಕೈದಿಗಳದ ವಿ ಐ ಪಿ ಸೆಲ್ ಅಂತಾರೆ. ವ್ಯಕ್ತಿ ಬೇರೆ ಜೈಲಿನಿಂದ ಇಲ್ಲಿ ಬಿಡುಗಡೆಗೆ ಅಂತ ಬಂದಿರ್ತಾನೆ, ಮೂರು ದಿವಸ ಮುಂಚಿತವಾಗಿ ಬಂದಿರ್ತಾನೆ, ಅವನ್ನೇ ಕ್ವಾರಂಟೈನ್ಗೆ ಅಂತ ಹಾಕಿರ್ತಾರೆ. ಬಿಡುಗಡೆ ದಿನ ಅಷ್ಟೇ ಅವನ್ನ ಒಳಗಡೆ ಕರ್ಕೊಂಡಿದ್ದಾರೆ. ದರ್ಶನ್ ಅವ್ರಿಗೆ ನಾನು ಯೋಗ ಕಲಿಸ್ದೆ ಈ ತರ ಹೇಳ್ತಾರಲ್ಲ, ಅವೆಲ್ಲ ಸುಮ್ಮನೆ ಬಂಡಲ್. ಅದು ಅದು ಸನ್ನಡತೆ ಆಧಾರದ ಮೇಲೆ ಬಿಟ್ಟೆ ಅಂದ ತಕ್ಷಣ ಆ ಕೈದಿ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಇರೋದಿಲ್ಲ ಅವನಿಗೆ. ಕಂಡೀಷನಲ್ ರಿಲೀಸ್ ಅಂತಾರೆ ಅದಕ್ಕೆ. ಇದನ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ. ಕೈದಿಯಾಗಿರೋನು ಅವ್ರಿಗೆ ಬಂದು ವ್ಯಾಯಾಮ ಕಲಿಸೋದಾಗ್ಲಿ, ಅವರಿಗೆ ಬಂದು ಪ್ರವಚನ ಯೋಗ ಕಲಿಸೋದಾಗ್ಲಿ, ಇದು ತುಂಬಾ ಅತಿರೇಕ. ಆ ಥರ ಯಾರು ಅವಕಾಶ ಕೊಡಲ್ಲ. ರವಿಶಂಕರ್ ಗುರೂಜಿ ಅವ್ರದ್ದು ಪ್ರತಿ ವಾರ ಅವರು ಬರ್ತಾರೆ ಯೋಗ ಕೊಡೋದಕ್ಕೆ, ಹೇಳ್ಕೊಡೋದಕ್ಕೆ. ಅವ್ ಅವ್ರನ್ನ ಬಿಟ್ರೆ ಬೇರೆಯವರು ನಾವು ಬಿಡಲ್ಲ. ಇವನು ಈ ತರ ಸಮಾಜಕ್ಕೆ ಒಂದು ಕೆಟ್ಟ ಇದು ಸುಳ್ಳು ಸಂದೇಶವನ್ನ ಕಳಿಸಿದಾನಂತ ಹೇಳಿ ಕಂಡೀಷನ್ ರಿಲೀಸ್ ಅಲ್ಲಿ ನಾವು ಹೇಳಿರ್ತೀವಿ ಅವನಿಗೆ. ಅವನಿಗೊಂದು ಸೈನ್ ಮಾಡಿಸ್ಕೊಂಡು ಒಂದು ಪತ್ರ ಕೊಟ್ಟಿರ್ತೀವಿ, ಈ ಕೆಲವೊಂದು ನಿಯಮಗಳನ್ನ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಆಫ್ ಇದನ್ನ ನೀನು ಮೀರಿದ್ರೆ ನಿನ್ನನ್ನು ವಾಪಸ್ ಕರ್ಸ್ಕೋಬಹುದು. ಯಾಕಂದ್ರೆ ವಾಪಸ್ ಅವನ್ನ ಕರ್ಸ್ಕೋಬಹುದು ನಾವು. ಆ ನೀನು ಇನ್ನೂ ಹೋಗಿ ಸುಧಾರಣೆ ಮಾಡಿಲ್ಲ, ಸಮಾಜಕ್ಕೆ ಸುಳ್ಳು ಸಂದೇಶಗಳು ಕೊಡ್ತಿದ್ಯಾ. ಆ ಮಾಧ್ಯಮದವರು ಅವರು ಯಾರು ಏರು ಅಂತ ಅವ್ರ ಪೂರ್ವಾಪರ ವಿಚಾರಿಸಲ್ಲ. ಒಳಗಡೆ ರಿಲೀಸ್ ಕೈದಿ, ಏನಪ್ಪ ದರ್ಶನ್ ನೋಡಿದ್ಯಾ, ಊಟ ಮಾಡಿದ್ನ. ನಾವು ಮೂವತ್ತು ಮೂವತ್ತೈದು ವರ್ಷ ನಾವು ಜೈಲಿನಲ್ಲಿ ಕೆಲಸ ಮಾಡಿದ್ವು, ನಾವೇ ಕೂಡ ಒಬ್ಬರನ್ನ ಮಾತಾಡೋದಕ್ಕೆ ಹಿಂಜರಿತೀವಿ.
ಮಾಧ್ಯಮಗಳಲ್ಲಿ ಭಾರಿ ವೈರಲ್ ಸಬ್ಜೆಕ್ಟ್ ನಾನು ನೋಡ್ತಾ ಇದ್ದೆ. ನಟರು ಜೈಲ್ ಒಳಗಿದ್ದಾರೆ, ಅವ್ರು ಯೋಗ ಕಲಿಸ್ತಾರಂತೆ. ಕಲಿಸೋದಕ್ಕೆ
ಚಲನಚಿತ್ರ ನಟರಾಗಲಿ ಅಥವಾ ರಾಜಕಾರಣಿಗಳಾಗಲಿ, ಒಂದ್ಸತಿ ಅವರು ಜೈಲಿಗೆ ಬಂದ ಮೇಲೆ ಅವರು ಯಾವ ವಿ ಐ ಪಿಗಳು ಅಂತ ಯಾರು ಅಲ್ಲಿ ಕನ್ಸಿಡರ್. ಅವರು ಎಲ್ಲಾ ಕೈದಿಗಳಂಗೆ ಒಬ್ಬ ಆರ್ಡಿನರಿ ಕೈದಿಗಳು. ಅವ್ರಿಗೆ ಅಲ್ಲಿ ಯಾವುದೇ ವಿ ಐ ಪಿ ಸೆಲ್ ಅಂತ ನಮ್ಮಲ್ಲಿ ಯಾವುದೂ ಇಲ್ಲ. ಅದು ಸೆಕ್ಯೂರಿಟಿ ಸೆಲ್ ಅಂತ. ಯಾಕಂದ್ರೆ ಬಂದಿರೋ ವ್ಯಕ್ತಿಯ ಮೇಲೆ ಗುರುತರವಾದ ಅಪರಾಧ ಇದೆ, ಪಬ್ಲಿಕ್ ಜನ ಎಲ್ಲ ಅವರು ತುಂಬಾ ಜನ ಅವ್ರನ್ನ ಫ್ಯಾನ್ಸ್ಗಳಿದ್ದಾರೆ, ಫಾಲೋವರ್ಸ್ ಇರ್ತಾರೆ. ನಾಳೆ ಜೈಲಿನಲ್ಲಿ ಅವ್ರಿಗೆ ಏನಾದರೂ ಒಂದು ತೊಂದರೆಗಳಾದ್ರೆ ತುಂಬಾ ಕಷ್ಟ ಆಗುತ್ತೆ ಅನ್ನೋದು ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಹೋಗುತ್ತೆ.
ಕೆಟ್ಟ ಸಂದೇಶ.
ಆದ್ರಿಂದ ನಾವು ಅವ್ರನ್ನ ಎಷ್ಟು ಸೆಕ್ಯೂರ್ಡ್ ಆಗಿ ಇಡಬೇಕು ಅಷ್ಟು ಸೆಕ್ಯೂರ್ಡ್ ಆಗಿ ಯಾರ್ದು ಕಾಂಟ್ಯಾಕ್ಟ್ ಇಲ್ಲದೆ ಅಲ್ಲಿ ಇಟ್ಟಿರ್ತೀವಿ. ಯಾವುದೇ ಒಬ್ಬ ಸಾಮಾನ್ಯ ಇತರೆ ಖೈದಿಗಳಾಗಲಿ ಅವ್ರನ್ನ ಹೋಗಿ ಭೇಟಿ ಆಗೋಕೆ ಅವಕಾಶ ಇಲ್ಲ. ಅದಲ್ಲ, ಈವನ್ ನಮ್ಮ ಸ್ಟಾಫು ಕೂಡ ಅಲ್ಲಿ ಕರ್ತವ್ಯ ನಿರ್ವಹಿಸೋರು ಬಿಟ್ಟು ಬೇರೆ ಇತರ ಕ ಸ್ಟಾಫು ಕೂಡ ಅಲ್ಲಿ ಹೋಗೋಕ್ಕಾಗಲ್ಲ. ಯಾಕಂದ್ರೆ ನಾವು ಯಾಕೆ ಹೋಗಿದ್ದೆ ಅಂತ ಇನ್ನೊಬ್ಬರು ಸುಪೀರಿಯರ್ ಆಫೀಸರು ನೀವು ಯಾಕೆ ನಿಮ್ಗೆ ಕರ್ತವ್ಯ ಇಲ್ದಿದ್ರು ಅಲ್ಲಿ ಹೋಗಿದ್ದೀರಿ ಅಂತ ಕೇಳ್ತಾರೆ. ಅಂತ ಒಬ್ಬರು ಹೋಗಿ ಅಲ್ಲಿ ಅವ್ರನ್ನ ಭೇಟಿಯಾಗೋದು ಕಷ್ಟ ಇದೆ. ನಾವು ಅವ್ರನ್ನ ಭೇಟಿಯಾಗೋದು ಅಂದ್ರೆ ನಮ್ಮ ಆಫೀಸಿಗೆ ಬಂದು ಅವ್ರ ಕುಂದುಕೊರತೆಗಳನ್ನ ನಮ್ಮ ಹತ್ರ ಹೇಳ್ಕೊಳ್ತಾರೆ, ಇಲ್ಲ ಅಂದ್ರೆ ನಾವು ಅವರ ಕುಂದುಕೊರತೆಗಳನ್ನ ವಿಚಾರಿಸೋದಕ್ಕೆ ಅಧೀಕ್ಷಕರ ಜೊತೆ ವಾರಕ್ಕೊಮ್ಮೆ ನಾವು ಬೆಳಿಗ್ಗೆ, ವಾರಕ್ಕೊಮ್ಮೆ ಅಲ್ಲ ಪ್ರತಿದಿನ ರೌಂಡ್ ಹೋಗ್ತೀವಿ. ಆ ಬ್ಯಾರಕ್ನಲ್ಲಿ ಅವ್ರದ್ದು ಏನಾದರೂ ಕುಂದುಕೊರತೆಗಳಿದ್ದರೆ ಸರ್ ನನ್ಗೆ ಈ ಥರ ಪ್ರಾಬ್ಲಮ್ ಇದೆ ಅಂತಾರೆ. ಅಧೀಕ್ಷಕರ ಸಮಕ್ಷಮ ಅದನ್ನು ನಾವು ಬರ್ಕೊಳ್ತೀವಿ. ಅವ್ರದ್ದು ಏನು ಪ್ರಾಬ್ಲಮ್ ಇದೆ ನಾವು ನ್ಯಾಯಾಲಯಕ್ಕೋ ಇಲ್ಲ ಕ ಸಂಬಂಧಪಟ್ಟ ಇಲಾಖೆಗೋ ಬರೆದು ಅವರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀವಿ. ಅದು ಬಿಟ್ಟು ಬೇರೆ ಯಾರೋ ಅಲ್ಲೇ ಖೈದಿಯಾಗಿರೋನು ಅವ್ರಿಗೆ ಬಂದು ವ್ಯಾಯಾಮ ಕಲಿಸೋದಾಗಲಿ, ಅವರಿಗೆ ಬಂದು ಯೋಚನ ಯೋಗ ಕಲಿಸೋದಾಗಲಿ ಇದು ತುಂಬ ಅತಿರೇಕ. ಆ ಥರ ಯಾರೂ ಅವಕಾಶ ಕೊಡಲ್ಲ. ಈಗ ಆ ವ್ಯಕ್ತಿ ಸನ್ನಡತೆ ಆಧಾರದ ಮೇಲೆ ಅಂತ ಬಿಡುಗಡೆಯಾಗಿ ಹೋಗಿದ್ದಾನೆ. ಸನ್ನಡತೆ ಆಧಾರ ಅಂದರೆ ಅವನು ಎಷ್ಟು ವರ್ಷ ಜೈಲಿನಲ್ಲಿ ಹೊಡೆದಿದ್ದಾನೆ, ಮತ್ತೆ ಈ ಕರ್ನಾಟಕದ ಎಲ್ಲ ಜೈಲುಗಳಿಂದ ಆವತ್ತು ಎಲ್ಲ ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗೋ ಖೈದಿಗಳಿಗೆ ಒಂದು ಫಂಕ್ಷನ್ ಮಾಡಿ ಒಂದು ಒಳ್ಳೆಯ ರೀತಿ ಫೆಸಿಲಿಟೇಟ್ ಮಾಡಿ ಮಂತ್ರಿಗಳ ಕೈಲಿ ಅವ್ರಿಗೆ ಬಿಡುಗಡೆಯ ಪತ್ರಗಳನ್ನ ಕೊಟ್ಟು ಮುಂದೆ ಹೋಗಿ ನಾಗರಿಕ ಸಮಾಜದಲ್ಲಿ ಒಳ್ಳೆಯವರಾಗಿ ಅಂತ ಹೇಳಿ ನಾವು ಅವರಿಗೆ ಸನ್ನಡತೆ ಆಧಾರದ ಮೇಲೆ ಬಿಡ್ತೀವಿ.
ಎಷ್ಟು ವರ್ಷ?
ಸರ್, ಇದು ಪ್ರತಿ ವರ್ಷ ಬೋರ್ಡ್ ಮೀಟಿಂಗ್ ಅಂತ ಇದೆ. ಆಯಾ ಜೈಲಿನಲ್ಲಿ ಡಿ ಸಿ ಸಂಬಂಧಪಟ್ಟಂತೆ ಬ್ಯಾಂಗ್ಳೂರು ಜೈಲಿನಲ್ಲಿ ಮಾತ್ರ ಎ ಡಿ ಜಿ ಪಿ ಅವರು ಚೇರ್ಮನ್ ಇರ್ತಾರೆ. ಬೇರೆ ಎಲ್ಲ ಧಾರವಾಡ, ಬೆಳಗಾವಿ, ಗುಲ್ಬರ್ಗ ಇಲ್ಲೆಲ್ಲ ಡಿ ಸಿ ಚೇರ್ಮನ್ ಆಗಿರ್ತಾರೆ. ಅವರ ಒಂದು ಇದರಲ್ಲಿ ಬೋರ್ಡ್ ಅಂತ ಮಾಡಿರ್ತಾರೆ. ಅಲ್ಲಿ ಒಳ್ಳೆಯ ಗುಣ ಇರೋ ಕೈದಿಗಳಿಗೆ ಒಂದೊಂದು ಜೈಲಿನಲ್ಲಿ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಬ್ಯಾಂಗ್ಳೂರಿನಲ್ಲಿ ಒಂದು ನಲವತ್ತು, ಹೀಗೆ ಸುಮಾರು ನೂರು ಇನ್ನೂರು ಕೈದಿಗಳನ್ನ ವರ್ಷ ಪ್ರತಿ ವರ್ಷ ಸನ್ನಡತೆ ಆಧಾರದ ಮೇಲೆ ಬಿಡ್ತಾರೆ. ಅದು ಸನ್ನಡತೆ ಆಧಾರದ ಮೇಲೆ ಬಿಟ್ಟೆ ಅಂದ ತಕ್ಷಣ ಆ ಕೈದಿ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ ಇರೋದಿಲ್ಲ ಅವನಿಗೆ. ಕಂಡೀಷನಲ್ ರಿಲೀಸ್ ಅಂತ ಅದಕ್ಕೆ. ಇದನ್ನ ಯಾರು ಅರ್ಥ ಮಾಡ್ಕೊಂಡಿಲ್ಲ. ನಾವು ಒಂದು ಕಂಡೀಷನಲ್ಲಿ ಅವ್ನಿಗೆ ಸೈನ್ ಹಾಕ್ಸ್ಕೊಂಡಿರ್ತೀವಿ, ನಿನ್ಗೆ ನಾವು ಅವಧಿ ಪೂರ್ವ ಬಿಡುಗಡೆ ಮಾಡ್ತಾ ಇದ್ದೀವಿ, ನೀನು ಸಮಾಜಕ್ಕೆ ಹೋಗಿ ಒಳ್ಳೆಯವನಾಗಬೇಕು, ಸಮಾಜಕ್ಕೆ ಕೆಟ್ಟ ಸಂದೇಶ ಕಳಿಸಿ ಮತ್ತೆ ಇದೇ ತರ ಸಮಾಜಘಾತುಕ ಶಕ್ತಿ ಇದು ಇದನ್ನ ನೀನು ಕೆಲಸವನ್ನ ಮಾಡಿದ್ರೆ ಅದನ್ನ ನಾವು ಕ್ಯಾನ್ಸಲ್ ಮಾಡಿ ವಾಪಸ್ ನಿನಗೆ ಕರ್ಕೊಂಡ್ಬರ್ಬಹುದು. This is call conditional release. Okay, ಈ ತರ ಮಾಡ್ತೀವಿ. ಸರಿ, ಯಾರೋ ಒಬ್ಬ ಬಂದು ದರ್ಶನ್ ಅವ್ರಿಗೆ ನಾನು ಯೋಗ ಕಲಿಸ್ದೆ ಈ ತರ ಹೇಳ್ತಾರಲ್ಲ, ಅವೆಲ್ಲ ಸುಮ್ಮನೆ ಬಂಡಲ್ ಅದು.
ಯಾಕೆಂದ್ರೆ ಅವ್ರು
ನಿಮ್ಮಂತ ನಿಮ್ಮ ಈಗ ಅವ್ರನ್ನ ಆ ಕಂಡ ಕೈದಿಗಳು ಬಂದು ಅವ್ರು ಎಲ್ಲ ರಿಲೀಸ್ ಆಗಿರೋರ್ನ ನಿಮ್ಮಂತ ಮಾಧ್ಯಮದವರು ವೈಭವೀಕರಿಸಿ ಅವರ ಪೂರ್ವಾಪರವನ್ನು ಯೋಚನೆ ಮಾಡದೆ ಅವ್ರು ಏನ್ ಸ ಜೈಲಿನಲ್ಲಿ ಕೈದಿ ಇದ್ದ ಮಾತ್ರಕ್ಕೆ ಅವನು ಏನೇನು ಹೇಳಿದಾನೆ ಅದನ್ನೆಲ್ಲ ನೀವು ಹಿಂದೆ ಮುಂದೆ ನೋಡಿ ಹಾಕ್ತಿರಲ್ಲ, ಸತ್ಯ ಅಂತ ಹಾಕ್ತಿರಲ್ಲ ನೀವು. ಇದು ನಿಜವಾಗ್ಲೂ ಮಾಧ್ಯಮದವ್ರ ತಪ್ಪು. ಇದು ಮಾಧ್ಯಮದವರು ಇದನ್ನು ಅರಿಬೇಕು. ಯಾರು ಕೈದಿ ಅವನ್ ಅವನಿಗೆ ಎಷ್ಟು ಬೇಕೋ ಅವನಿಗೆ ಅನುಕೂಲಕ್ಕೆ ತಕ್ಕಂತೆ ಅವನು ಮಾತಾಡಿರ್ತಾನೆ. ಇದು ನಿಜಾನ, ಇದು ಸುಳ್ಳ, ಇದನ್ನ ಪೂರ್ವ ಇದು ಪರಿ ಪರಮ ಪರಾಮರ್ಶಿಸಿ ಹಾಕ್ಬೇಕು. ಇದ್ದ ವ್ಯಕ್ತಿ ಬೇರೆ ಜೈಲಿನಿಂದ ಇಲ್ಲಿ ಬಿಡುಗಡೆಗೆ ಅಂತ ಬಂದಿರ್ತಾನೆ, ಮೂರು ದಿವಸ ಮುಂಚಿತವಾಗಿ ಬಂದಿರ್ತಾನೆ, ಅವನ್ನೇ ಕ್ವಾರಂಟೈನ್ಗಂತ ಹಾಕಿರ್ತಾರೆ. ಬಿಡುಗಡೆ ದಿನ ಅಷ್ಟೇ ಅವನ್ನ ಒಳಗಡೆ ಕರ್ಕೊಂಡಿದ್ದಾರೆ. ಅವನ್ಗೇನು ಬೆಳಗ್ಗೆಯಿಂದ ಸಂಜೆವರೆಗೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಅವನದು ಏನೇನಿದೆ ಸೈನ್ ಮಾಡೋದು, ಅವನ ಪ್ರಾಪರ್ಟಿ ತಗೊಳ್ಳೋದು, ಹೋಗಿ ಎಲ್ಲರಿಗೂ ಅಲ್ಲಿ ಹೋಗಿ ಫಂಕ್ಷನ್ ಅಟೆಂಡ್ ಮಾಡೋದು, ಅಷ್ಟಕ್ಕೆ ತುಂಬಾ ಬ್ಯುಸಿ ಆಗಿರ್ತಾರೆ ಹೊರತು ಅವನು ಹೋಗಿ ದರ್ಶನಕ್ಕೆ ಮೀಟ್ ಮಾಡಿದೆ, ಈ ಥರ ಪೊಲಿಟಿಷಿಯನ್ಗೆ ಹೋಗಿ ಮೀಟ್ ಮಾಡಿದೆ, ನಾನು ಅವ್ರಿಗೆ ಯೋಗ ಹೇಳ್ಕೊಟ್ಟೆ ಅನ್ನೋದು ಅದು ಸುಳ್ಳು. ಕ್ವಾರಂಟೈನ್ ಅಂದ್ರೆ ಆಫೀಸ್ನ ಹಿಂದ್ಗಡೆ ಇರ್ತದೆ, ಅದು ಅಬ್ಸರ್ವೇಷನ್ ಬ್ಯಾರಕು. ಕ್ವಾರಂಟೈನ್ ಅಂದ್ರೆ ಏನು, ಈಗ ಹೊಸದಾಗಿ ಬರೋ ಕೈದಿಗಳನ್ನ ಅವರ ಚಲನವಲನಗಳನ್ನ ನಿಯಂತ್ರಿಸಿ ಅವನ ಬಗ್ಗೆ ಯಾವ ಥರದ್ದು ಸೈಕಿಕ್, ಕೆಲವು ಪೇಷೆಂಟ್ಗಳು ಸೈಕಿಕ್ ಆಗಿರ್ತಾರೆ, ಕೆಲವರು ಆ ಇದಕ್ಕೆ ಹೊಂದ್ಕೊಳ್ಳಲ್ಲ, ಆ ವಾತಾವರಣಕ್ಕೆ ತಕ್ಕ ತಕ್ಷಣ ಹೊಂದ್ಕೊಳ್ಳೋದು ಕಷ್ಟ ಇದೆ. ನಿಧಾನವಾಗಿ ಅವರು ಸ್ವಲ್ಪ ಪರಿಸ್ಥಿತಿಗೆ ತಿಳಿಯಾಗೋವರೆಗೆ ಅವ್ರನ್ನ ಅಲ್ಲಿ ಇಟ್ಟಿರ್ತಾರೆ. ಅದು ಕ್ವಾರಂಟೈನ್ ಸೆಕ್ಯೂರಿಟಿ ಸೆಲ್ ಅಂತ. ಈಗ ದರ್ಶನ್ಗೆ ಏನು ಇಟ್ಟಿದಾರಲ್ಲ, it's not V I P cell. ಜನ ಏನಂತಾರೆ, ಆಡು ಭಾಷೆಯಲ್ಲಿ ಕೈದಿಗಳು ಅದನ್ನ ವಿ ಐ ಪಿ ಸೆಲ್ ಅಂತಾರೆ. ಈಗ ಸೆಕ್ಯೂರಿಟಿ ಸೆಲ್ನಲ್ಲಿ ಏನಪ್ಪಾ ಅಂದ್ರೆ ಅಲ್ಲಿ ತುಂಬಾ ಜನ ನಮ್ಮ ಸ್ಟಾಫ್ಗಳನ್ನ ಹಾಕಿರ್ತೀವಿ. ಪ್ರತಿಯೊಂದು ಹೆಜ್ಜೆಗೂ ಯಾರು ಬಂದರೂ ಹೋಗಿ ಚೆಕ್ ಮಾಡ್ತೀವಿ. ಆಮೇಲೆ ಅಲ್ಲಿರೋ ವ್ಯಕ್ತಿಗಳನ್ನ ಬೆಳಿಗ್ಗೆ ಸಂಜೆ ಅವನ ಮೂಮೆಂಟನ್ನು ಅಬ್ಸರ್ವ್ ಮಾಡ್ತೀವಿ. ಅಲ್ಲಿ ಬೇರೆ ಕೈದಿ ಬೇರೆ ಬ್ಯಾರಕ್ನಲ್ಲಿದ್ದರೆ ಕೈದಿಗಳ ಜೊತೆ ಬೆಳಗ್ಗೆಯಿಂದ ಸಂಜೆ ಹರಟೆ ಹೊಡ್ಕೊಂಡು ಯಾರು ಬೇಕಿದ್ದ ಜೊತೆ ಅವ್ರು ಮಾತಾಡಿಕೊಂಡು ಅವ್ರದ್ದು ಏನು ಸ್ಟೋರಿ ಕೇಳ್ಕೊಂಡು ಇರ್ಬೋದು. ಅದೇ ಸೆಕ್ಯೂರಿಟಿ ಸೆಲ್ ಇದೆಯಲ್ಲ, ಇದು it is an punishment.
ನಾಲ್ಕು V I P cell ಅದು
ಇದು V I P cell ಅನ್ನೋದು ಅದೇ ಪನಿಷ್ಮೆಂಟ್ ಸೆಲ್ ಇದು. It is nothing but punishment. ಬೆಳಿಗ್ಗೆಯಿಂದ ಸಂಜೆವರೆಗೆ ಅಲ್ಲಿಗೆ ಕರ್ತವ್ಯ ನಿರ್ವಹಿಸೋ ಪೊಲೀಸ್ ಮುಖ ಬಿಟ್ಟರೆ ಬೇರೆ ಇದು ಯಾರು ಕಾಣಲ್ಲ. ಅಥವಾ ಅಲ್ಲಿ ಸ್ಕ್ಯಾವೆಂಜರ್ ಕೆಲಸ ಏನಾದರೂ ಮಾಡಕ್ಕೆ ಕೈದಿಗಳು ಬಂದರೆ ಅವ್ರು ಬಿಟ್ಟರೆ ಇನ್ಯಾರು ಇಲ್ಲ, ಯಾರು ಇವನ ಜೊತೆ ಮಾತಾಡಲ್ಲ. ಅಲ್ಲಿ ಡ್ಯೂಟಿಲಿರೋ ಪೊಲೀಸ್ನವನು ಎಷ್ಟೊತ್ತು ಮಾತಾಡ್ತಾನೆ? ಒಂದು ಸತಿ ಮಾತಾಡಿದ್ರೆ ಅವನಿಗೂ ತುಂಬ ರಿಸರ್ವ್ಡ್ ಆದ್ರೆ ಅವನು ಮಾತಾಡಲ್ಲ, ಅಯ್ಯ ನನ್ಗೆ ಯಾಕೆ ಬೇಕಪ್ಪ ಇವ್ರ ಜೊತೆ ಅಂತ. ಈ ಥರ ಅದು ಆ ವಿ ಐ ಪಿ ಸೆಲ್ ಅಂತ ಇವ್ರು ಏನೋ ಇದಾರಲ್ಲ, ಇದು ಅದೇ ಪನಿಷ್ಮೆಂಟ್ ಆಗಿಬಿಡ್ತದೆ ಇವ್ರಿಗೆ, ಪನಿಷ್ಮೆಂಟ್ ಸೆಲ್ಲೇ.
ಪನಿಷ್ಮೆಂಟ್ ಸೆಲ್ ಅದು. ಓ, ಅಂದ್ರೆ ಈ ಜನರಲ್ ಜನರೊಟ್ಟಿಗೆ ಸೇರಿ
ಅಲ್ಲಿ ಜನಗಳಲ್ಲದೆ ನಾ ಹೇಳ್ತೇನೆ, ಮುಂದ್ಗಡೆ ಯಾರು ಆಕಾಶನೂ ಕಾಣಲ್ಲ ಅವ್ರಿಗೆ. ಮುಂದ್ಗಡೆ ಅಷ್ಟೇ ಏನಿದೆ ಆ ವಿಸಲ್ ವಿಸನ್ ಇರ್ತಾರೆ ಒಂದು ಹತ್ತು ಹದಿನೈದು ಅಡಿ ದೂರದಲ್ಲಿ, ಅದು ಬಿಟ್ಟರೆ ಬೇರೆ ಆಕಾಶನೇ ಕಾಣ ನೋಡಂಗಿಲ್ಲ ಅವರು. ಆ ಥರ ಇದೆ. ಅದನ್ನು ಇವರು ಆಡು ಭಾಷೆಯಲ್ಲಿ ಕೈದಿಗಳು ಏ V I P cell V I P cell ಅಂತಾರೆ. ಇದು ಈ ನಮ್ಮ ಹೊರಗಡೆ ನಮ್ಮ ಮಾಧ್ಯಮದವ್ರಿಗೆ ಏನು V I P cell V I P cell ಅಂತಾರೆ.
V I P treatment.
ಇದನ್ನೇ ವೈಭವಿ ಇದನ್ನೇ ವೈಭವೀಕರಿಸ್ತಾರೆ. ಅದ್ರ ಬಗ್ಗೆ ಈಗ ನಾನು ಅದನ್ನೇ ಹೇಳಿದ್ದು, ಈಗ ಯಾವುದೇ ಒಬ್ಬ ಕೈದಿ ಅವನಿಗೆ ಕಂಡೀಷನಲ್ ರಿಲೀಸ್ ಆದರೆ ಅವನದೇ ಕೆಲವೊಂದು ಕಟ್ಟುಪಾಡಿದ್ ಯಾಕೆ ಹೋಗಿದ್ದ, ಇವನು ಹೇಳಿದ್ದೆಲ್ಲ ನಿಜಾನ ಅಲ್ಲ ಸರ್, ನಾವು ಮೂವತ್ತು ಮೂವತ್ತೈದು ವರ್ಷ ನಾವು ಜೈಲಿನಲ್ಲಿ ಕೆಲಸ ಮಾಡಿದ್ರು, ನಾವೇ ಕೂಡ ಒಬ್ಬರನ್ನ ಮಾತಾಡೋದಕ್ಕೆ ಹಿಂಜರಿತೀವಿ. ಅಲ್ಲಿ ಯಾರನ್ನು ನಮ್ಮ ಕರ್ತವ್ಯ ಬಿಟ್ಟರೆ ಬೇರೆ ಈ ಥರದ ಮಾತುಗಳು ಆಡಂಗಿಲ್ಲ. ಯಾಕಂದರೆ ನಾಳೆ ನಮಗೂ ಒಬ್ಬರು ಹೈಯರ್ ಆಫೀಸರ್ ಇರ್ತದೆ, ಎಲ್ಲ ಕ್ಯಾಮ್ರಾಗಳಿರ್ತದೆ ಅಲ್ಲಿ, ಹೆಜ್ಜೆ ಹೆಜ್ಜೆಗೂ ಈಗ ಕ್ಯಾಮ್ರಾಗಳಿರ್ತದೆ, ಪ್ರತಿಯೊಬ್ಬರು ಅಬ್ಸರ್ವ್ ಮಾಡ್ತಾರೆ. ಸೊ ಹಂಗಾಗಿ ನಾವೇ ಮಾತಾಡೋಕ್ಕಾಗಲ್ಲ, ಎಲ್ಲಿ ಇವನು ಬಿಡುಗಡೆಗೆ ಬಂದಿರೋ ಖೈದಿ ಹೋಗಿ ಈ ತರ ಎಲ್ಲ ಹೇಳಿದ ಆಧಾರಕ್ಕೆ ಬಂದ್ರೆ ಆಯಾ ಜೈಲಿಂದ ಬಂದಿರ್ತಾರೆ ಅವರು, ಸಜಾ ಖೈದಿಗಳೇ ಇಪ್ಪತ್ತು ವರ್ಷ ಹೊಡೆದಿರ್ತಾರೆ. ಬಿಜಾಪುರ ಬೀಜ ಬಿಜಾಪುರ ಮೆಸ್ ಗುಲ್ಬರ್ಗ, ಬಿಜಾಪುರ್, ಬೆಳಗಾಮು ಇವರೆಲ್ಲ, ಮೈಸೂರು ಇವರೆಲ್ಲ ಏನ್ ಮಾಡಿರ್ತಾರೆ, ಎಲ್ಲಾ ಕಡೆ ಒಂದೇ ಬೋರ್ಡ್ ಮಾಡಿಬಿಟ್ರೆ ಎಲ್ಲ ಕಡೆನೂ ಹೋಗಿ ಬಿಡುಗಡೆ ಕಾರ್ಯಕ್ರಮ ಮಾಡೋದು, ಎಲ್ಲಾ ಜೈಲಿನಲ್ಲಿ ಮಾಡೋದಕ್ಕಿಂತ ಒಂದೇ ಜೈಲಿನಲ್ಲಿ ಮಾಡಿದ್ರೆ ಕೈದಿಗಳೆಲ್ಲ ಬರ್ತಾರೆ, ಅವ್ರಿಗೆ ಡೇಟ್ ತಗೊಂಡು ಒಂದು ವೈಭವಪೂರಿತವಾಗಿ ಒಂದು ಮಾಡಬಹುದು ಅನ್ನೋ ಉದ್ದೇಶಕ್ಕೆ ಮಾಡ್ತಾರೆ.
Mangaluru ಫಂಕ್ಷನ್
ಜೈಲ್ ಒಳಗಡೆ ಮಾಡಿ ಆಮೇಲೆ ಹೊರಗಡೆ ಬಿಡ್ತಾರೆ. ಹೊರಗಡೆ ಬಂದಾಗ ಇವರು ಮಾಧ್ಯ ತಮ್ಮ ಮಾಧ್ಯಮದವರು ಅವರು ಯಾರು ಏರು ಅಂತ ಅವ್ರ ಪೂರ್ವಾಪರ ವಿಚಾರಿಸಲ್ಲ.
ಹೀಗೆ
ಒಳಗಡೆ ರಿಲೀಸ್ ಕೈದಿ, ಏನಪ್ಪ ದರ್ಶನ್ ನೋಡಿದ್ಯಾ, ಊಟ ಮಾಡಿದ್ನ, ಇದೆಲ್ಲ ಅವರು ಕಾಗಕ್ಕ ಗೋಗೋಪನ್ ಕತೆ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ಮಾಧ್ಯಮದವ್ರು ಹಾಕ್ಬಾರ್ದು, ಅದು ಪೂರ್ವಾಪರ ಪರಾಮರ್ಶಿಸಬೇಕು.
ಅವನು ಅಂದ್ರೆ ಅಲ್ಲ, ಅಲ್ಲಿ ಏನಾಗುತ್ತೆ ಅಂದ್ರೆ ಅವ್ರ ಅಂದ್ರ ಆ ಬಿಡುಗಡೆ ದಿವಸ ಅವ್ರನ್ನ ಕರ್ಕೊಂಡು ಬಂದಿರ್ತಾರಲ್ಲ,
ಬಂದಿರ್ತಾರೆ ಒನ್ ಡೇ ಅರ್ಲಿ ಬಿಡುಗಡೆ ದಿನ.
ಅಂದ್ರೆ ಬಿಡುಗಡೆ ದಿವಸ ಅಂದ್ರೆ
ಈಗ ನಾಳೆ ಬಿಡು, ನಾಳೆ ಫಂಕ್ಷನ್ ಇದೆ ಅನ್ಕೊಳ್ಳಿ, ನಾಳೆ ಫಂಕ್ಷನ್ ಇದ್ದಾಗ ಇವತ್ತು ಸಂಜೆ ಅಥವಾ ಇವತ್ತು ಇವತ್ತು ಬೆಳಿಗ್ಗೆ ಬಂದು ಅಲ್ಲಿ ಸೇರಿರ್ತಾರೆ ಅವರು.
ಹ
ಈಗ ಆಯಾ ಇದರಲ್ಲಿ ಅವ್ರಿಗೆ ಮತ್ತೆ, ಯಾಕಂದ್ರೆ ಯಾಕೆ ಮತ್ತೆ ವಾಪಸ್ ಹೋಗ್ಬೇಕಲ್ಲ ಅವರು ಅವರ ಜಿಲ್ಲೆಯಿಂದ.
ಅವ್ರವ್ರ ಜಿಲ್ಲೆಯಿಂದ. ಹ
ನಮ್ಮ ಎಸ್ಕಾರ್ಟಲ್ಲೇ ಕರ್ಕೊಂಡ್ ಬಂದಿರ್ತೀವಿ, ನಮ್ಮ ಸಿ ಆರ್ ಎಸ್ಕಾರ್ಟೋ ಅಥವಾ ನಮ್ಮ ಪೊಲೀಸ್ ಎಸ್ಕಾರ್ಟಲ್ಲೇ ಕರ್ಕೊಂಡ್ ಬಂದಿರ್ತೀವಿ, ಬಿಟ್ಟಿರ್ತೀವಿ. ಅವರೇ ಅಲ್ಲಿ ಅಪರಿಚಿತರು, ಯಾಕಂದ್ರೆ ಬೇರೆ ಜಿಲ್ಲೆಯಿಂದ ಬಂದಿರೋರು ಅವರು ಅಪರಿಚಿತರಲ್ಲಿ, ಅವರು ಬೆಂಗಳೂರವರಲ್ಲ. ಹಾಗೆ ಹಂಗಾಗಿ ಅವ್ರಿಗೆ ಎಲ್ಲಿ ತಿರುಗಾಡಿ ಎಲ್ಲಿ ಮಾತಾಡ್ಬೇಕು ಅನ್ನೋದೆಲ್ಲ ಇರಲ್ಲ. ಸೊ ಹಂಗಾಗಿ ಅದು ಅವ್ರು ಏನ್ ಹೇಳಿದ್ರು ಅದು ಸತ್ಯಕ್ಕೆ ದೂರವಾಗಿತ್ತು. ಈಗ ಬೇಕಾದ್ರೆ ಇವನು ಈ ತರ ಸಮಾಜಕ್ಕೆ ಇದು ಸಂದೇಶ, ಸುಳ್ಳು ಸಂದೇಶವನ್ನ ಕಳಿಸಿದಾನಂತ ಹೇಳಿ ಕಂಡೀಷನ್ ರಿಲೀಸ್ ಅಲ್ಲಿ ನಾವು ಹೇಳಿರ್ತೀವಿ ಅವನಿಗೆ.
ಸುಳ್ಳು ಸುಳ್ಳು.
It is A ಅವನಿಗೊಂದು ಸೈನ್ ಮಾಡಿಸ್ಕೊಂಡು ಒಂದು ಪತ್ರ ಕೊಟ್ಟಿರ್ತೀವಿ, ಈ ಕೆಲವೊಂದು ನಿಯಮಗಳನ್ನ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಆಫ್ ಇದನ್ನ ನೀನು ಮೀರಿದ್ರೆ ನಿನ್ನನ್ನು ವಾಪಸ್ ಕರ್ಸ್ಕೋಬಹುದು. ಯಾಕಂದ್ರೆ ವಾಪಸ್ ಅವನ್ನ ಕರ್ಸ್ಕೋಬಹುದು ನಾವು.
ಓಹೋ,
ಎಸ್, ಕರ್ಸ್ಕೊಂಡು ಇನ್ನೊಂದು ಆರು ತಿಂಗಳು ಇನ್ನೊಂದು ವರ್ಷನೋ ಜೈಲಿನಲ್ಲಿಟ್ಟು, ಆ ನೀನು ಇನ್ನೂ ಹೋಗಿ ಸುಧಾರಣೆ ಮಾಡಿಲ್ಲ, ಸಮಾಜಕ್ಕೆ ಸುಳ್ಳು ಸಂದೇಶಗಳು ಕೊಡ್ತಿದ್ಯಾ. ಆಮೇಲೆ ಕೆಲವರೆಲ್ಲ ಹೋಗಿ ನೀವು ಬಂದಿಗಳು ಹೋಗಿ ಹೀಗೆ ಮಾಡಿದ್ರು ಹಾಗೆ ಮಾಡಿದ್ರು ಅದೇನೇನೋ ಮಾಡಿದ್ರು, ಇಲ್ಲದೆ ಇರೋದೆಲ್ಲ ಅವೆಲ್ಲ ಕಟ್ಟುಕತೆಗಳನ್ನೆಲ್ಲ ಹೇಳ್ಬಾರ್ದು. ಸುಮ್ಮನೆ ಊಹಾಪೋಹಗಳನ್ನ ಹೇಳೋದು. ಆ ಆ ಸಂಬಂಧಪಟ್ಟ ಜೈಲವ್ರ ಮನೆಗೆ ಹೋಗ್ಬೇಕಾಗ್ತದೆ ಅವನಿಗೆ ಕಳಿಸ್ಕೊಟ್ರೆ. ಯಾಕಂದ್ರೆ ಹೌದು, ಏನು ಯಾರು ಅವ್ರ ಸ್ವಂತ ದರ್ಶನ್ ಅವರ ಮನೆಯವ್ರು ಬಂದ್ರೇನೆ ಹಿಂದೆ ಮುಂದೆ ಅವ್ರದ್ದು ಆಧಾರ್ ಕಾರ್ಡ್ ಇಟ್ಕೊಂಡು ಅಲ್ಲಿ ಇಲ್ಲಿ ವಿಚಾರಿಸಿ ಅವ್ರನ್ನ ಒಳಗಡೆ ಬಿಡೋದಕ್ಕೆ ಕಷ್ಟ. ಅಂತವನೊಬ್ಬ ಕೈದಿ ಹೋಗಿ ನೋಡ್ತೀನಿ ಅಂತ ನಾಳೆ ಯಾರು ಬಿಡ್ತಾರಲ್ಲ ಆ ಜೈಲರ್ಗೆ ಮನೆ ಕಳಿಸ್ತಾರೆ. ಅಲ್ಲಿ ಅವ್ರದ್ದೇ ಆದ ರೆಸ್ಪಾನ್ಸಿಬಿಲಿಟಿ ಇದೆ. ಅವ್ರ ಜೈಲರು, ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಅವರೆಲ್ಲ ಹೈ ಸೆಕ್ಯೂರಿಟಿ ನೋಡ್ಕೋಬೇಕು. ಅವ್ರಿಗೆ ಹೈ ಸೆಕ್ಯೂರಿಟಿ ಅಂತಲ್ಲ, ಯಾರನ್ನು ಬಿಡೋಂಗಿಲ್ಲ ಸರ್. ಹಾಗೆ ಆ ತರ ಬಿಡೋ ವ್ಯವಸ್ಥೆ ಇಲ್ಲ ಅಲ್ಲಿ. ಸುಮ್ಮನೆ ಅಲ್ಲಿ ಕೆಲಸ ಮಾಡಿ ಅಲ್ಲೇ ಇದ್ದಾನೆ ಏನೋ ಕೆಲಸ ಮಾಡ್ತೇನೆ ಅಂದ್ರೆ ಕೆಲಸ ಮಾಡುವಾಗ ಹಣ ಚೆನ್ನಾಗಿದೆಯಾ ಅನ್ಬಹುದು, ಅದ್ ಬಿಟ್ರೆ ಬೇರೆ ಯಾವುದೇ ತರದ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಬೇರೆ ಎಲ್ಲಿಂದಲೋ ಹೋಗಿ ಮಾಡ್ತಾರೆ, ಅಥವಾ ಅವ್ರದ್ದೇ ಒಂದು ಗ್ರೂಪ್ ಬಂದು ಅವ್ರಿಗೆ ಭೇಟಿ ಆಗ್ತದೆ, ಅದು ಆಗ್ತದೆ. ಇಲ್ಲ ಏನು ಕೋರ್ಟ್ ಗೀಟ್ ಹೋದಾಗ ಅಲ್ಲಿ ನಿಂತ್ಕೊಂಡು ಬೇವ್ ಮಾಡ್ಬೋದು, ಕೈಗೆ ಇಟ್ಕೊಂಡು. ಈಗ ಕೋರ್ಟ್ಗೆ ಹೋದಾಗ್ಲೋ ಅಥವಾ ಆಫೀಸ್ಗೆ ಹೋದಾಗಲೋ ನಿಂತ್ಕೊಂಡು ಒಂಚೂರು ವೇವ್ ಮಾಡ್ಬೋದು, ಅಥವಾ ಬಾಸ್ ಗೀಸ್ ಅಂತ ಕರಿಬೋದು.
ಕೋರ್ಟಿಗೆ ಹೋದಾಗ
ಅಷ್ಟು ಬಿಟ್ರೆ ಬೇರೆ ಹೋಗಿ ಮಾಡಲ್ಲ. ಅದೇನೋ ಅಭಿಮಾನಿಗಳಲ್ಲಿ ಆತ
ಬೇರೆ ಅಂದ್ರೆ ಬೇರೆ ಜೈಲಿನಿಂದ ಬಂದ ಕೈದಿ ಅಂತ ಹೇಳಿದ್ರೆ ಅವನ ಒಂದ್ ದಿವಸ ಹಿಂದೆನೆ ಬಂದಿರ್ತಾರೆ,
ಒಂದ್ ದಿವಸ ಹಿಂದೆ ಬಂದಿರ್ತಾನೆ ಅಷ್ಟೇ ಅಷ್ಟೇ. ಜೈಲೇ ಗೊತ್ತಿರಲ್ಲ, ಆ ಜೈಲೇ ಗೊತ್ತ ಅವನು ಇತರೆ ಕೈದಿಗಳ ಹಂಗೆ ಇರ್ತಾನೆ ಅಷ್ಟೇ.
ಫಂಕ್ಷನ್ ಮಾಡ್ತಾರೆ.
ಅದು ಬಿಟ್ಟರೆ ನೆಕ್ಸ್ಟ್ ಡೇ ಫಂಕ್ಷನ್ ಮಾಡ್ತಾರೆ.
ಅಲ್ಲಲ್ಲ, ಫಂಕ್ಷನ್ ಮಾಡ್ತಾರೆ
ಅವನು ಅವ್ರದೇ ಗ್ರೂಪ್ ಅಲ್ಲಿ ಬಂದಿರ್ತಾನೆ, ಅವ್ರದೇ ಒಂದು ಹತ್ತು ಜನ ಹದಿನೈದು ಜನ ಕೈದಿಗಳ ಗ್ರೂಪ್ ಅಲ್ಲಿ ಬಂದಿರ್ತಾನೆ.
ಸಣ್ಣ ಆಧಾರ
ಸನ್ನಡತೆ ಆಧಾರ ರಿಲೀಸ್ಗಂತ ಎಲ್ಲರೂ ಕೂತ್ಕೊಂಡು ಅಲ್ಲಿ ಇಂತಿಂಥ ಜೈಲಿನವ್ರು, ಎಲ್ಲ ಜೈಲಿನವ್ರು ಇಂತಿಂಥವ್ರು ಬಂದಿದ್ದಾರೆ ಅಂತಾರೆ. ಆವಾಗ ಪ್ರಮಾಣ ಪತ್ರಗಳನ್ನ ರಿಲೀಸ್ ಪತ್ರಗಳನ್ನ ಕೊಡ್ತಾರೆ. ಮತ್ತೆ ಅವ್ರಿಗೆ ರಿಫಾರ್ಮೇಷನ್ಸ್ ಬೇರೆ ಏನಾದರೂ ಇದ್ದರೆ ಮಾಡ್ತಾರೆ. ಒಳ್ಳೆಯದವರಾಗಿ ಸಮಾಜದಲ್ಲಿ ಬದುಕಿ ಒಳ್ಳೆಯವರಾಗಿ ಒಂದು ಭಾಷಣ ಮಾತು ಮಾಡ್ತಾರೆ ನಮ್ಮ ಹೋಮ್ ಮಿನಿಸ್ಟ್ರು.
ಅಂತ ಒಂದು ಸ್ಪೀಚ್, ಭಾಷಣ ಇದೆ.
ಮತ್ತು ಸಂಬಂಧಪಟ್ಟವರೆಲ್ಲ ಒಳ್ಳೆ ಸ್ಪೋಕ್ ಮ್ಯಾನ್ ಬಂದಿರ್ತಾರೆ. ಮಾತಾಡಿ, ನೀವು ಈಗ ಇಷ್ಟು ವರ್ಷ ನೀವು ಅನುಭವಿಸಿದ ಸಾಕು, ಇನ್ನು ಮುಂದೆ ಒಳ್ಳೆಯ ಸತ್ಪ್ರಜೆಗಳಾಗಿ ಬದುಕಿ ಅಂತ ಹೇಳಿ ಅವ್ರನ್ನ ಹಾರೈಸಿ ಕಳಿಸ್ತಾರೆ, ಅದಕ್ಕೆ ಹೊರಗೆ ಕಳಿಸ್ತಾರೆ. ಫಂಕ್ಷನ್ ಆದ್ಮೇಲೆ ಅವ್ರನ್ನ ಗೇಟಿಗೆ, ಅದು ಫಂಕ್ಷನ್ ಮುಗಿದೋಗುತ್ತೆ. ಫಂಕ್ಷನ್ ಎಲ್ಲ ವಿ ಐ ಪಿಗಳು ಯಾರ್ಯಾರು ಬಂದಿರ್ತಾರೆ ಅವ್ರಿಗೆ ಬೇಕಾದ್ರೆ ಅವ್ರು ಅಲ್ಲಿ ಮಾತಾಡಿಸ್ಬೋದು. ಮಿನಿಸ್ಟರ್ಸ್ ಹಾಕಿದ್ರೆ ಸ್ವಾಮಿ ನಮ್ಗೆ ಹಿಂಗಾಯ್ತು ಅಂತಲೂ ಹಾಗೆ ಮಾತಾಡಿಸ್ಬೋದೇ ಹೊರತು ಬೇರೆ ಯಾವುದೇ ಇತರೆ ಪೊಲಿಟಿಷಿಯನ್ ಕೈದಿಗಳಿಗಾಗಲಿ ಅಥವಾ ಪೊಲಿ ಇದು ಫಿಲಮ್ ಆ್ಯಕ್ಟರ್ಸ್ಗಳಿಗಾಗಲಿ ಮಾತಾಡ್ಸೋ ಇದಿರಲ್ಲ.
ಆಕ್ಟರ್, ಸಿನಿಮಾ.
ಎಲ್ಲ ಹೋದ್ಮೇಲೆ ಇವರೆಲ್ಲ ಗೇಟಲ್ಲಿ ಬಂದು ಆಯಾ ಜೈಲ್ ಮುಖಾಂತರ ಗೇಟಲ್ಲಿ ಸೈನ್ ಮಾಡಿಸ್ಕೊಳ್ತಾರೆ. ಆ ಜೈಲರ್ ಯಾರು ಸಂಬಂಧಪಟ್ಟವರು ಅವ್ರ ಜೈಲಿನವ್ರು ಇರ್ತಾರೆ, ಹಾಂ ಅವರು ಬಂದಿರ್ತಾರೆ.
ಓ, ಅವರು ಜೈಲರ್ ಬಂದಿರ್ತಾರೆ.
ಅವ್ರನ್ನ ಮುಂದೆನೇ ಹೇಳ್ತಾರೆ, ಜಿಲ್ಲೆಯ ಜೈಲರ್ಗಳು ಬಂದಿರ್ತಾರೆ.
ಅಂದ್ರೆ ಬೇರೆ ಬೇರೆ ಜಿಲ್ಲೆ ಜೈಲರ್.
ಈಗ ನಾನು ಫಾರ್ ಎಕ್ಸಾಂಪಲ್ ಗುಲ್ಬರ್ಗಾದಿಂದ ನಾನು ಒಂದ್ಸತಿ ನಾನು ಬಂದಿದ್ದೆ ರಿಲೀಸ್ಗೆ, ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಮಾಡಿಸ್ಲಿಕ್ಕೆ. ಆ ಫಂಕ್ಷನ್ ಮುಗಿದ ಮೇಲೆ ನನ್ನ ಜವಾಬ್ದಾರಿ ಅವ್ರನ್ನೆಲ್ಲ ಹೊರಗಡೆ ಕಳಿಸೋದು ನಿಂತು ಆ ಗೇಟಲ್ಲಿ. ಬೆಂಗಳೂರು ಜೈಲ್ ರಿಲೇಷನ್ ಅಂದರೆ ಅವನು ಅವನ ಒಂದು ಕರ್ತವ್ಯ ಕರ್ತವ್ಯಕ್ಕೋಸ್ಕರ ಬಂದಿರ್ತಾನೆ ಅವನು. ಯಾರು ಅವ್ರನ್ನ ಬೆಳಗಾಮಿಂದ.
ಯಾರು? ಬೆಳಗಾಮಿಂದ. ಎಷ್ಟು ಜನ ನಾವು ಸನ್ನಡತೆ
ಅವನ ಕರ್ತವ್ಯ ಏನು, ಇಪ್ಪತ್ತು ಜನ ಖೈದಿಗಳನ್ನ ನೀನು ಹೋಗಿ ಅಲ್ಲಿ ಬೆಂಗಳೂರು ಜೈಲಿನಲ್ಲಿ ಆ ಫಂಕ್ಷನ್ಗೆ ಹಾಜರುಪಡಿಸಿ, ಫಂಕ್ಷನ್ ಮುಗಿದ ನಂತರ ಅವ್ರನ್ನೆಲ್ಲ ಬಿಡುಗಡೆಗೊಳಿಸಿ ನೀನು ಬರಬೇಕು.
ಕರ್
ಬಿಡುಗಡೆ ಇಲ್ಲೇ ಮಾಡಿಬಿಡ್ತಾರೆ ಅವ್ರಿಗೆ, ಎಲ್ಲಿಗೆ? ಬೆಂಗಳೂರು ಜೈಲಲ್ಲೇ ಮಾಡ್ತಾರೆ. ಬಟ್ ಆ ಮಾಡೋರು ಆ ಜವಾಬ್ದಾರಿನ ನಾವೇ ಮಾಡ್ತೀವಿ.
ಬಟ್ ಮಾಡೋದು ಯಾರು?
ಯಾಕಂದ್ರೆ ನಾವು ಒಳಗಡೆ ತಗೊಂಡ ಮೇಲೆ, ಬೆಂಗಳೂರು ಜೈಲ್ ಒಳಗಡೆ ತಗೊಂಡ ಮೇಲೆ ಅವನ್ ನಮ್ಮ ಕೈದಿ ಆದ, ಅವನ ಬಿಡುಗಡೆ ನಾವೇ ಮಾಡ್ತೀವಿ. ಬಟ್ ಅಲ್ಲಿಂದ ಬಂದಿರೋ ಕೈದಿ ಇವನೇ ಅಂತ ಕನ್ಫರ್ಮ್ ಮಾಡೋದಕ್ಕೆ ಆ ಜೈಲರ್ ಕೂಡ ಅಲ್ಲಿರ್ತಾನೆ ಗೇಟಲ್ಲಿ ಬೆಳಗಾವಿ ಮಾಡ್ತಾರೆ.
ಬಿಡುಗಡೆ ಮಾಡ್ತಾರೆ
ಸನ್ನಡತೆ ಆಧಾರದ ಮೇಲೆ ರಿಲೀಸ್ ಆಗಿರಿ ಏನು ಹೇಳಿದ್ನಲ್ಲ ನಾನು, ಯಾವುದು ಬ್ಯಾಂಗ್ಳೂರ್ ಜೈಲಿನಲ್ಲಿ ಇದು ಫಿಲಮ್ ದರ್ಶನ್ ಅವ್ರಿಗೆ ನೋಡಿದೆ, ಮತ್ತೆ ಯೋಗ ಕಲಿಸ್ದೆ ಅಂದಲ್ಲ, ಇವೆಲ್ಲ ಸುಳ್ಳು. ಯೋಗ ಕಲಿಸೋದಕ್ಕೆ ಅಲ್ಲೇ ಯೋಗ ಇವರು ನಮ್ಮ ಯಾರು ಯೋಗ ಟೀಚರ್ಸ್ಗಳಿರ್ತಾರೆ.
ಟೀಚರ್ಸು.
ಮತ್ತೆ ನಮ್ಮ ಏನು ರವಿಶಂಕರ್ ಗುರೂಜಿ ಅವ್ರದ್ದು ಪ್ರತಿ ವಾರ ಅವರು ಬರ್ತಾರೆ ಯೋಗ ಕೊಡೋದಕ್ಕೆ, ಹೇಳ್ಕೊಡೋದಕ್ಕೆ ಅವರೇ ಬರ್ತಾರೆ. ಅವರೇ ಕನ್ಸರ್ನ್ ಹೋಗಿ ಬ್ಯಾರಕ್ ಇಂಥ ದಿನ ಮಾಡ್ತಾರೆ ಅದನ್ನ. ಅವ್ ಅವ್ರನ್ನ ಬಿಟ್ರೆ ಬೇರೆಯವರು ನಾವು ಬಿಡಲ್ಲ. ಅಡ್ಡಟೈಲ್ ಆಗಲಿ ಕನ್ವಿಕ್ಟ್ ಆಗಲಿ, ಮೊದಲೆಲ್ಲ ಈ ಈ ಸೆಲ್ಯುಲಾರ್ ಪ್ರಿಸ್ನರ್ಸ್ ಅಂತ ಸೆಲ್ಯುಲಾರ್ ಜೈಲ್ಗಳಂತ ಇತ್ತು. ತುಂಬಾ ಹಾರ್ಡ್ ಕೋರ್ ಕ್ರಿಮಿನಲ್ಸ್ಗೆ ಬ್ರಿಟಿಷ್ನವ್ರ ಕಾಲದಲ್ಲಿತ್ತು ಅದು. ತುಂಬಾ ಇನ್ಹ್ಯೂಮ್ಯಾನಿಟೇರಿಯನ್ ಗ್ರೌಂಡ್ ಅದು.
ಅಂಡಮಾನ್ ನಿಕೋಬಾರ್
ಅಂಡಮಾನ್ ನಿಕೋಬಾರ್ನಲ್ಲಿ ಬೇರೆ ಕಡೆ ಎಲ್ಲ ಇನ್ಹ್ಯೂಮನ್ ಟ್ರಿ ಅಂದ್ರೆ ಒಂದ್ಸತಿ ಅವನಿಗೆ ಹಾಕಿದ್ರೆ ಅವನು ಮೃಗಕ್ಕೆ ಸಮ. ಮತ್ತೆ ಯಾರು ನೋಡಿದ್ರೆ ಊಟ ತಿಂಡಿ ಅಷ್ಟೇ ಅವನಿಗೆ ಹೋಗ್ಬೇಕಾಯ್ತು, ಅವನ ಟಾಯ್ಲೆಟು ಅಲ್ಲೇ ಮಾಡ್ಕೋಬೇಕಾಯ್ತು, ಬಟ್ಟೆನೂ ಅಲ್ಲೇ ಹೋಗ್ಕೋಬೇಕಾಯ್ತು. ಈ ಥರದ ವ್ಯವಸ್ಥೆ ಇತ್ತು ಸೆಲ್ಯುಲಾರ್ ಸರ್. ಅದು ಈ ಎನ್ ಎಚ್ ಆರ್ ಸಿಗಳ ಬಂದ ಮೇಲೆ ಯಾವುದೇ ಮನುಷ್ಯ ಅವನು ಸಂಘಜೀವಿ, ಇವನ್ನ ನಾವು ಆ ಥರ ಇಡಬಾರ್ದು ಅಂತ ಹೇಳಿ ಸಂಘಜೀವಿ, ಸೊ ಮನುಷ್ಯನೊಟ್ಟಿಗೆ ಇರಬೇಕು, ಸಂಘಜೀವಿ.
ಸಂಘಜೀವಿ. ಮನುಷ್ಯ ಮನುಷ್ಯನೊಟ್ಟಿಗೆ
ಇದರಿಂದ ಅವನು ಮುಂದೆ ಪರಿವರ್ತನೆ ಆಗ್ತಾನೆ. ಈಗ ಒಬ್ಬ ಒಬ್ಬೊಟ್ಟಿನಾಗಿ ಇಟ್ಟರೆ ಅವನೇನಾಗುತ್ತಾನೆ, ಅವನು ಹುಚ್ಚ ಹುಚ್ಚ ಆಗ್ಬಿಡ್ತಾನೆ.
ಹುಚ್ಚ.
ಹಾಗಾಗಿ ಈ ಸಪ್ರೇಟಾಗಿ ಇರೋದನ್ನು ಯಾರು ಅವರು ಅವನ ಸೆಕ್ಯೂರಿಟಿಗೋಸ್ಕರ ಇಟ್ಕೊಂಡಿರ್ತೇವೆ ಹೊರತು ಅವನು ಸಪ್ರೇಟ್ ಅವನಿಗೆ ಪನಿಷ್ಮೆಂಟ್ ಕೊಡಬೇಕು ಅಂತ ಏನು ಇಟ್ಟಿರಲಿಲ್ಲ.
ಸುಮ್ಮನೆ ಅವ್ರು ಸ್ಟಾರ್ ಆಗಿ ಬರೋಕ್ಕಿಂತ ನಾರ್ಮಲ್ ಕೈದಿಯಾಗಿ ಬಂದ್ರೆ ಒಳ್ಳೆ
ಕೈ ಖೈದಿ ಆಗ ಈಗ ಆಕ್ಚುಲಿ ನಾವು ಇದ್ದಾಗ ಬೇರೆ ಕೈ ಬೇರೆ ಸ್ಟಾರ್ಗಳು ಬಂದಿದ್ದಾರೆ, ಅವರೆಲ್ಲ ಆರಾಮ್ಸೆ ಬೇರೆ ಇವ್ರ ಜೊತೆ ಇದ್ರು ಅವರು ಆರಾಮ್.
ನಾರ್ಮಲ್.
ನಾನು ನಾನು ಬಂದ ಮೇಲೆ ಒಬ್ರು ಕಿರುತೆರೆ ನಟರು ಒಬ್ರು ಬಂದಿದ್ದಾರೆ. ಆ ಕಿರುತೆರೆ ನಟರು ತುಂಬಾ ಒಳ್ಳೆಯ ಧಾರಾವಾಹಿಗಳಲ್ಲಿ ಕೆಲಸ ಮಾಡೋರು.